ಇಲ್ಲೇನಾಗ್ತಾ ಇದೆ ನಮ್ಮ ದೇವರುಗಳ ಸಂದರ್ಭದಲ್ಲಿ ಇತ್ತೀಚಿನವರೆಗೂ ಕೂಡ ಎಲ್ಲ ಸ್ವ ಈಗ ರಾಘವೇಂದ್ರ ಸ್ವಾಮಿಗಳು ಅಂತ ಒಬ್ಬರು ಮಂತ್ರಾಲಯದ ಒಬ್ಬ ಯತಿ, ಅವ್ರನ್ನ ದೇವರು ಮಾಡಿದರು. ಈ ದೇವರುಗಳನ್ನು ಸೃಷ್ಟಿ ಮಾಡೋ ಇದರೊಳಗಡೆ ಭಾರತದಲ್ಲಿರ್ತಕ್ಕಂಥ ಪೌರ ಪುರೋಹಿತರಷ್ಟು ದೇವರುಗಳನ್ನು ಜಗತ್ತಿನಲ್ಲಿ ಯಾರೂ ಸೃಷ್ಟಿ ಮಾಡೋಕ್ಕೆ ಸಾಧ್ಯ ಇಲ್ಲ. ಅವರಷ್ಟು ದೇವರುಗಳನ್ನು ಸೃಷ್ಟಿ ಮಾಡಿದ್ದಾರೆ. ಯಾವ ದೇವರುಗಳನ್ನು ಬೇಕಾದರೂ ಅವರು ನೆಲಕ್ಕೆ ಹಾಕ್ಬೋದು, ಯಾವ ದೇವರುಗಳಿಗೆ ಬೇಕಾದರೂ ಶಿಖರವನ್ನು ಕಟ್ಟಬಹುದು. ಅವರು ದೇವರುಗಳನ್ನು ಸೃಷ್ಟಿ ಮಾಡೋದ್ರಲ್ಲಿ, ಕಥೆ ಕಟ್ಟೋದ್ರಲ್ಲಿ, ಪವಾಡಗಳನ್ನು ಹೆಣೆಯೋದ್ರಲ್ಲಿ ಬಹಳ ನಿಸ್ಸೀಮರು ಈ ದೇಶದ ಪುರೋಹಿತ ವರ್ಗ. ಈ ದೇಶದ ಒಳ ಒಳ ಧರ್ಮಗಳಲ್ಲೂ ಆ ಪುರೋಹಿತ ವರ್ಗ ಅದೇ ಸಿದ್ಧ ಮಾದರಿಯಲ್ಲೇ ನಡ್ಕೊಂಡು ಹೋಗ್ತಾ ಇದೆ. ಲಿಂಗಾಯತರಿಂದ ಹಿಡ್ಕೊಂಡು ಬುದ್ಧರ ಬುದ್ಧಿಸ್ಟ್ಗಳು, ಇಂಡಿಯಾದ ಇವತ್ತಿನ ಬುದ್ಧಿಸ್ಟ್ಗಳಿಂದ ಹಿಡ್ಕೊಂಡು ಎಲ್ಲರೂ ಸಿದ್ಧ ಮಾದರಿಗಳಲ್ಲೇ ಹೋಗ್ತಾ ಇದ್ದಾರೆ ಅವರು. ನಾನು ಅದ್ರ ಬಗ್ಗೆ ನಾ ಇಲ್ಲ, ಎಲ್ಲರೂ ಒಂದೇ ಅಂತ ನಾನು ಅಂದ್ಕೊಂಡಿದ್ದೀನಿ. ಅಪರೂಪಕ್ಕೇನೋ ಅಲ್ಲೊಂದು ಇಲ್ಲೊಂದೇನಾದರೂ ನಮಗೆ ವ್ಯತ್ಯಾಸ ಇರ್ಬೋದು ವೈಯಕ್ತಿಕ ನೆಲೆಯಲ್ಲಷ್ಟೇ. ಎಲ್ಲ ಸಿದ್ಧ ಬ್ರಾಹ್ಮಣರು ರೂಪಿಸಿದಂಥ ಸಿದ್ಧ ಮಾದರಿಗಳಲ್ಲೇ ಈ ದೇಶದ ಎಲ್ಲ ಧರ್ಮಗಳ ಇವು ಹೋಗ್ತಾ ಇದ್ದಾವೆ ಇವತ್ತು. ಅದನ್ನೇ ಬಹುಪಾಲು ಜನ ಅನುಕರಣೆ ಮಾಡ್ಕೊಂಡು ಹೋಗ್ತಾ ಇರತಕ್ಕಂಥದ್ದು. ಒಂದು ರಾಘವೇಂದ್ರ ಸ್ವಾಮಿ ಬಗ್ಗೆ ಒಂದು ಸಿನಿಮಾ ತೆಗೆದುಬಿಟ್ರು. ಆ ರಾಘವೇಂದ್ರ ಸ್ವಾಮಿಗಳು ಸಾಕ್ಷಾತ್ ದೇವರು, ಅದನ್ನು ನಂಬಿಬಿಟ್ರೆ ಅವೆಲ್ಲ ಇದು. ನಮ್ಮ P U C S L C P U C ಓದೋ ಮಕ್ಕಳೆಲ್ಲರೂ ಕೊರಳಿಗೆ ಲಾಕೆಟ್ಸ್ ಹಾಕೊಳ್ಳೋಕೆ ಶುರು ಮಾಡಿದ್ರು ರಾಘವೇಂದ್ರನ. ಅವತ್ತಿನಿಂದ ರಾಘವೇಂದ್ರ ಸ್ವಾಮಿಗಳು ದೇವರಾಗಿಬಿಟ್ರು. ಒಬ್ಬ ಸನ್ಯಾಸಿ ಆತ. ಆಮೇಲೆ ಅಯ್ಯಪ್ಪನ ಹೆಸರು ನೀವು ಯಾರು ಕೇಳಿರ್ಲಿಲ್ಲ. ಅಯ್ಯಪ್ಪನ ಹೆಸರು ಏನಿತ್ತು? ನೀವು ಯಾರಾದ್ರೂ ಮೂರು ದಶಕಗಳಿಂದ ಅಯ್ಯಪ್ಪನ ಹೆಸರು ಯಾರಾದ್ರೂ ಕೇಳಿದ್ರಾ? ಇಲ್ಲ. ಅದೆಲ್ಲ ಬಂದಿದ್ದು ಈಗ ಒಂದು ಇಪ್ಪತ್ತೈದು ಮೂವತ್ತು ವರ್ಷದ ಈಚೆಗೆ ಅಯ್ಯಪ್ಪನ ಹೆಸರು ಕೇಳಿದ್ದು. ಯಾರ್ದು ಅಯ್ಯಪ್ಪದು? ಹರಿಹರ ಪುತ್ರ ಅಯ್ಯಪ್ಪ ಅಂತ. ಅದು ನೋಡಿದ್ರೆ ಆದಿವಾಸಿಗಳು ನಾಯಕ ಅವನು ಅಯ್ಯಪ್ಪ. ಲೋಕಲ್ ಜನ ಪೂಜೆ ಮಾಡ್ತಾ ಇದ್ದಂಥವ್ರು ಅವರು. ಅದನ್ನೇನಾಯ್ತು ಅಂತ ಹೇಳಿದ್ರೆ, ಆಮೇಲೆ ವಿದೇಶಿಯರು ಬಂದ್ರಲ್ಲ, ಅಯ್ಯಪ್ಪ ಯಾಕೆ ಹುಟ್ಕೊಳ್ತಾನೆ ಹರಿಹರ ಪುತ್ರನಾಗಿ? ವಿದೇಶಿಯ ಜನಗಳ ಆಕ್ರಮಣದಿಂದ ಇಲ್ಲಿ ಇವರ ಪ್ರಾಬಲ್ಯ ತಗ್ತಾ ಹೋಯ್ತು. ಆಗ ಅನಿವಾರ್ಯವಾಗಿ ಈ ಬ್ರಾಹ್ಮಣರೊಳಗಿನ ಜಗಳ ತಡಿಬೇಕಾಗಿತ್ತು, ಬ್ರಾಹ್ಮಣರು ಒಂದಾಗಬೇಕಾಗಿತ್ತು. ಹಾಗಾಗಿ ಹರಿಯ ಅಂದ್ರೆ ಅವನೇ, ಶಿವ ಅಂದ್ರೆ ಅವನೇ, ಹರಿಯನೊಳಗೆ ಹರಿ ಇದ್ದಾನೆ, ಹರಿಯೊಳಗೆ ಹರ ಇದ್ದಾನೆ ಅಂತ ಸಮನ್ವಯವನ್ನು ಸಿದ್ಧಪಡಿಸಿಕೊಂಡು ನಾವು ನಾವು ಜಗಳ ಆಡಿಕೊಂಡ್ರೆ ಮೂರನೇವರಿಗೆ ಲಾಭ ಆಗುತ್ತಪ್ಪ ಅಂತ ಹೇಳಿ ಹರಿಹರರ ಸಾಮರಸ್ಯವನ್ನ ಇದು ಮಾಡ್ತಕ್ಕಂಥದ್ದು ಹನ್ನೊಂದು ಹನ್ನೆರಡು ಮುಸಲ್ಮಾನರ ದಾಳಿ ನಂತರ ಆಗಿದ್ದು ಬೆಳವಣಿಗೆ, ಚಾರಿತ್ರಿಕ ಬೆಳವಣಿಗೆ ಈ ದೇಶದಲ್ಲಿ. ಅವಾಗ ಹರಿಹರ, ಶಿವನಾರಾಯಣ, ರಾಮನಾರಾಯಣ, ಶಂಕರನಾರಾಯಣಗಳು ಶುರುವಾಗಿದ್ದು ಅವಾಗ. ಅಯ್ಯಪ್ಪನ ಕಥೆಗೂ ಕೂಡ ಹೊಸ ಇದು ಬಂದಿದ್ದು ಕೂಡ ಈ ಮುಸಲ್ಮಾನರ ಆಕ್ರಮಣದ ನಂತರ ಅಲ್ಲಿ ಬಂದಿದ್ದು. ವಾಸ್ತವವಾಗಿ ಹರಿಹರ ಪುತ್ರ ಉಟ್ಕೊಂಡಿದ್ದು ಅವಾಗ. ಅದಕ್ಕೆ ಕಥೆಗಳು ಬಿಡಿ, ಆ ನಾನ್ಸೆನ್ಸ್ ಕಥೆಗಳವು. ಆ ಹರಿಹರನ ಬಗ್ಗೆ ಕಟ್ಟಿರೋ ಕಥೆಗಳಿದಾವಲ್ಲ, ಅರ್ಥಹೀನವಾದಂಥ ಕಥೆಗಳನ್ನು ಕಟ್ಟಿದ್ದಾರೆ ಅವರು. ಚಾರಿತ್ರಿಕವಾಗಿ ಯಾವುದನ್ನು ನಮ್ಮ ಜನಗಳಿಗೆ ಹೇಳ್ತಾ ಇರಲಿಲ್ಲ, ಹೇಳಲಿಲ್ಲ, ಹೇಳಕ್ ಪ್ರಯತ್ನ ಪಡೋದೂ ಇಲ್ಲ. ಗಣಪತಿಗಂತೂ ಕಥೆ ಕಟ್ಟಿದ್ದಾರೆ ಕಟ್ಟಿದ್ದಾರೆ ಯಾವುದಾದ್ರೂ ಒಂದು ಪ್ರೈಮರಿ ಶಾಲೆ ಮಗು ಕೂಡ ಅದನ್ನು ಒಪ್ಕೊಳ್ಳೋಕೆ ಸಾಧ್ಯ ಇಲ್ಲ ಇತ್ತು ಇವತ್ತು.
ಎಷ್ಟು ಥರದ ಹುಟ್ಟಿನ ಕತೆ. ಅವ್ರು ಹೇಳ್ತಾರೆ, ಆ ಮಣ್ಣು ಸ್ನಾನ ಮಾಡಲಿಕ್ಕೆ ಮೈಮೇಗಳೆಲ್ಲ ಮಣ್ಣು ತೆಗೆದು ಗೊಂಬೆ ಮಾಡಿ ಕಾವಲಿಗೆ ನಿಲ್ಲಿಸಿದ್ಲಂತೆ ಪಾರ್ವತಿ ಅಂತ. ಅಲ್ರಿ, ಯೋಚನೆ ಮಾಡ್ರಿ, ಆಕೆ ಮೈ ಮೇಲೆ ಸ್ನಾನ ಮಾಡಿ ಅಂದ್ರೆ ಮಗು ಮಾಡುವಷ್ಟು ಒಂದು ಮಣ್ಣಿತ್ತು ಅಂದ್ರೆ ಪುಣ್ಯಾತ್ಕಿತ್ತು ಎಷ್ಟೊಂದು ವರ್ಷ ಸ್ನಾನ ಮಾಡಿರ್ಲಿಕ್ಕಿಲ್ಲ. ಅಲ್ಲ, ನೀವು ಕಥೆನ ಒಂದು ಕಥೆಯನ್ನ ವೈಚಾರಿಕ ಇದಕ್ಕೆ ಒಳಪಡಿಸಿದ್ರೆ ಏನಾಗುತ್ತನ್ನ ಕೇಳ್ತೀನಿ ನಾನು. ಮೈ ಮೇಲೆ ಮಣ್ಣು ತೆಗೆದು ಒಂದು ಗೊಂಬೆ ಒಂದು ಎರಡು ಕೆ ಜಿ ಆದ್ರೂ ಮಾಡ್ಬೇಕಾ ಒಂದು ಮೂರ್ತಿ ಮಾಡ್ಬೇಕಾದ್ರೆ? ಹೋಗ್ಲಿ, ಒಂದು ಕೆ ಜಿ ಆದ್ರೂ ಮಾಡ್ಬೇಕು, ಒಂದು ಸಣ್ಣ ಮೂರ್ತಿನಾದ್ರೂ ಮಾಡ್ಬೇಕಪ್ಪ ಅಂದ್ರೂ ಕೂಡ ಒಂದು ಕೆ ಜಿ ಮೈ ಮೇಲೆ ಮಣ್ಣಿರ್ಬೇಕಾದ್ರೆ ಆಕೆ ಎಷ್ಟು ದಿನ ಸ್ನಾನ ಮಾಡಿಲ್ಲ, ಎಷ್ಟು ಕಾಯಿಲೆಗಳಿರ್ಬೋದು ಒಂದು ಕೆ ಜಿ ಮಣ್ಣು ಮೈ ಮೇಲಿದ್ರೆ. ಅಲ್ರಿ, ಪಾರ್ವತಿ ಲೋಕ ಮಾತೆ, ಪರಮೇಶ್ವರನ ಅಂತ ಹೆಂಡತಿ, ಜಗನ್ಮಾತೆ ಅಂತ ಹೇಳಿ ಅವ್ರ ಮನೆಗೆ ಬಚ್ಚಲು ಬಾಗ್ಲಿಲ್ಲ ಅಂತಂದ್ರೆ ಕಾರ್ಪೆಂಟರ್ ಕರ್ಸಿ ಬಾಗ್ಲು ರಿಪೇರಿ ಮಾಡಿಸ್ಬೋದಾಗಿತ್ತಲ್ರಿ. ಅವ್ರ ಮನೆ ಕಾವಲುಗಾರ ಇರ್ಲಿಲ್ವಾ? ಯಾರೋ ಬಾಗಿಲು ಕಾಯಕ್ಕೊಬ್ಬ ಕಾವಲುಗಾರ ಇರ್ಲಿಲ್ವಾ? ಮೈ ಮೇಗಳು ಮಣ್ಣು ತೆಗೆದು ಬಿಟ್ಟು ಮೂರ್ತಿ ಮಾಡ್ಬೇಕಾಗಿತ್ತ? ಪಾಠಾಂತರ ಏನ್ ಮಾಡಿದ್ರು ಗೊತ್ತಾ? ಸುಗಂಧ ದ್ರವ್ಯಗಳು, ಮಣ್ಣಲ್ಲ ಸುಗಂಧ ದ್ರವ್ಯ ಅಂತ ಮತ್ತೆ ಬ್ರಾಹ್ಮಣರು ಇನ್ನೊಂದು ಪಾಠಾಂತರ ಮಾಡಿದ್ರು. ಸುಗಂಧ ದ್ರವ್ಯ ಅಂದ್ರೆ ನಮ್ಮ ಸಿನಿಮಾ ನಟನಟಿಯರು ಎಷ್ಟೊಂದು ಈಗ ಏನು ಸೆಂಟ್ಸು ಪೌಡರ್ಸು ಎಲ್ಲ ಮೇಕಪ್ ಮಾಡ್ಕೋತಾರಲ್ಲ, ಹಾ ಆಗ್ಲಿ, ಮೈಮೇಗಳು ಸುಗಂಧ ದ್ರವ್ಯ ಅಂದ್ರೆ ಪಾರ್ವತಿ ಏನು ಸಿನಿಮಾ ನಟಿನ ಮೇಕಪ್ಗಳು ಮಾಡ್ಕೊಳಕ್ಕೆ ಒಂದ್ ಕೆ ಜಿ ಎರಡು ಕೆ ಜಿ ಸುಗಂಧ ದ್ರವ್ಯ ಬರ್ಬೇಕಾದ್ರೆ? ಅಲ್ಲ, ನಾನು ಹೇಳೋದು ಕಥೆಗಳನ್ನು ಯಾಕೆ ಬ ಹಿಂಗ್ ಬರೆದ್ರು ಇವರೆಲ್ಲ ಅಂತ ನಮ್ಮ ಜನಗಳಿಗೆ. ಇಂಥ ಕಥೆಗಳು ಸಾವಿರಾರು ಕಥೆಗಳನ್ನ ಬರೆದ್ರು. ಆಮೇಲೆ ಏನ್ ಗೊತ್ತಾ, ಆ ಕಥೆ ಇದು ಮುಂದ್ ಮುಂದುವರಿಯೋದು ಹೆಂಗೆ? ಆ ಮಗನ ಕಾವಲಿಗೆ ಇಟ್ಲ ಸಖಿಯರಿಲ್ವಾ, ಪರಿಚಾರಕರಿಲ್ವಾ ಅಂತ ದೊಡ್ಡ ಇದರಲ್ಲಿ. ಆಮೇಲೆ ಶಿವ ಎಲ್ಲೋ ಹೋಗಿದ್ದ, ಬಂದ. ಅಲ್ಲ, ಬಂದವನು ಹೆಂಡತಿ ಹತ್ರ ಮಾತುಕತೆ ಇದ್ರೆ ಸರಿ ಆಡ್ಲಿ, ಅದೇ ಸ್ನಾನ ಮಾಡ್ತಾ ಇದ್ದಾಳಂತ ಹುಡುಗ ಹೇಳಿದ ಮೇಲೂ ಕೂಡ ಆ ಹುಡುಗನ ತಲೆ ಕಡ್ದು ಒಳಗೋಗುವಂಥ ಅನಿವಾರ್ಯತೆ ಏನಿತ್ತು ಅವನಿಗೆ, ತುರ್ತೇನಿತ್ತು? ತಲೆ ತೆಗೆದ ಹೆಂಡತಿ ಮಾತಾಡ್ಸೋ ಅನಿವಾರ್ಯತೆ ಏನಿತ್ತು ಅಂತ ಕಾಮನ್ ಸೆನ್ಸ್ ಇಲ್ವಾ? ಬರೆಯೋನು ಕಥೆ ಬರೆಯೋನು ಅಂತವನಿಗೆ ಕಾಮನ್ ಸೆನ್ಸ್ ಇರ್ಬೇಕಲ್ವಾ ಅಂತ ನಾನು ಕೇಳ್ತೇನೆ. ಈ ಇದ್ರ ಪ್ರಶ್ನೆಗಳನ್ನ ಕೇಳ್ತಾರೆ ಮಕ್ಕಳು ನಾಳೆ. ಏನಿತ್ತಪ್ಪ ಅರೆ, ಕಾವಲುಗಾರನ ತಲೆ ತೆಗೆದು ಹೆಂಡತಿ ಮಾತಾಡಿಸುವಂಥ ಅನಿವಾರ್ಯತೆ ಏನಿತ್ತು ಅವನು ಶಿವನಿಗೆ? ಆಯ್ತಲ್ಲ, ಬಂದ್ಲು, ನೋಡಿದ್ಲು, ಗೊಳೋ ಅಂತ ಶುರು ಮಾಡಿದ್ಲು ನನ್ನ ಮಗ ಅಂತ. ಉತ್ತರ ದಿಕ್ಕಿಗೆ ತಲೆ ಮಾಡಿ ಮಲಗಿದ. ಅರೆ, ತಲೆ ಕಡ್ದವನಿಗೆ ಅವನ ಇಡೀ ಲೋಕೋದ್ಧಾರಕ, ಲೋಕ ಸಂಭೂತ, ಜಗತ್ತನ್ನು ಕಾಪಾಡೋ ದೇವ್ರು ಅವನು ಅಂದಮೇಲೆ ಅದೇ ತಲೆ ಅಲ್ಲೇ ಬಿದ್ದಿತ್ತಲ್ಲ ತಲೆನ, ಅದನ್ನ ತಗೊಂಡಿಟ್ಟು ಜೀವ ತುಂಬೋದಾಗಿತ್ತಲ್ಲ. ಆನೆ ತಲೆ ಇದೊಂದು ಮರ್ಡರ್ ಯಾಕೆ ಮಾಡ್ಬೇಕಾಗಿತ್ತು ಅವನು? ಎರಡು ಮರ್ಡರ್ ಆಯ್ತು ಈಗ ಅವನ ಮೇಲೆ, ಹೌದಲ್ಲ? ಮನುಷ್ಯಂದೊಂದು ಪ್ರಾಣಿ ಇದೊಂದು. ಈಗ ಮೊನ್ನೆ ಅರಣ್ಯಾಧಿಕಾರಿ ಕೇಸ್ ಹಾಕಿದಾನಲ್ಲ, ಈಗ ಏನಾದ್ರೂ ಹಂಗಾರಿನ ಮಾಡಿದ್ರೆ ಅವನ ಮೇಲೆ ಕೇಸ್ ಹಾಕ್ತಿದ್ರು ಎರಡು. ಉತ್ತರ ದಿಕ್ಕಿಗೆ ಯಾಕೆ ಮಲಗಿತ್ತ ತಲೆ? ದಕ್ಷಿಣ ದಿಕ್ಕಿಗೆ ಯಾಕೆ ಮಲಗಿರೋದು? ಆನೆ ಯಾಕೆ ತರಲಿಲ್ಲ? ಪಶ್ಚಿಮದ ಯಾಕೆ ತರಲಿಲ್ಲ? ಪೂರ್ವದ ಯಾಕೆ ತರಲಿಲ್ಲ? ಉತ್ತರದ ಯಾಕೆ ತಂದ್ರು? ಚರಿತ್ರೆ ಇರೋದು ಅಲ್ಲಿ. ಇದೆಲ್ಲ ಪುರಾಣ ಆಯಿತು. ಅಂದ್ರೆ ಆ ಉತ್ತರ ದಿಕ್ಕು ಅನ್ನೋದೇ ಪುರಾ ಚರಿತ್ರೆ, ಅಲ್ಲಿ ಹಿಡ್ಕೋಬೇಕು ನಾವು ಆ ನಿಜವಾದ ಇದೇನು ಅಂತ. ಯಾಕೆಂದ್ರೆ ಶಿವ ದಕ್ಷಿಣದವನು. ಬಹಳ ಸರಳವಾದ ವಿಚಾರ ಅಂದ್ರೆ ಶಿವ ದಕ್ಷಿಣ ಪ್ರಾಂತ್ಯಕ್ಕೆ ಸೇರಿದವನು. ಹಾಗಾಗಿ ಉತ್ತರದ ಜನ ಶಿವನ ಶಿವನ ಪರಂಪರೆಯ ಈ ದ್ರಾವಿಡ ಜನಗಳನ್ನೆಲ್ಲ ದ್ವೇಷ ಮಾಡ್ತಾ ಇದ್ರು.
ಇದು ದಕ್ಷ ಉತ್ತರ ದಿಕ್ಕಿಗೆ ಮಲಗಿರೋ ಆನೆ ಯಾಕೆ ಕತ್ತರಿಸ್ತಾನೆ ಅಂತ ಹೇಳಿದ್ರೆ, ಈ ಸಾಂಸ್ಕೃತಿಕ ಸಂಘರ್ಷ, ಆ ಉತ್ತರ ದಿಕ್ಕಿನ ಬಗೆಗಿನ ದಿಕ್ಕಿನ ದ್ವೇಷ. ನಮ್ಮ ದೇಶ ಅರ್ಧ ಹಾಳಾಗಲಿಕ್ಕೆ ಶೈವ ವೈಷ್ಣವರ ಕಾರ ಜಗಳ ಸಂಘರ್ಷವೇ ಬಹಳ ದೊಡ್ಡ ಕಾರಣ. ಏನ್ ಮಾಡಿದ್ರು ಶೈವರು, ಕಾಶಿಯಲ್ಲಿ ಸತ್ರೆ ಮೋಕ್ಷ ಅಂತ, ಕಾಶಿಯಲ್ಲಿ ಸತ್ರೆ ಮೋಕ್ಷ ಅಂತ ಅವ್ರು ಮಾಡ್ಕೊಂಡ್ರು, ಹರಡಿಸಿದ್ರು. ಆ ಶೈವ ಮತದ ಇದು ಎಲ್ಲಾ ಶೈವ ಪ್ರಭೇದಗಳಿಗೂ ಬಂತು, ತಮಿಳುನಾಡಿನವರೆಗೂ ಬಂತು ಈ ಶೈವದ ಪ್ರಭಾವ. ತಮಿಳುನಾಡು ಶೈವವನ್ನು ಮೀರಿ ಈ ಉತ್ತರದ ಈ ಶೈವದ ಪ್ರಭಾವ ಬಂತು. ಉಡುಪಿ ಮಠ ಇದೆಯಲ್ಲ, ಆ ಕೃಷ್ಣ ಮಂದಿರ ಇದೆಯಲ್ಲ ಉಡುಪಿ ಇದು, ಅಲ್ಲಿ ದೇವರು ತಿರುಗಿದಾನಂತ ತಾನೇ ಹೇಳೋದು, ಪಶ್ಚಿಮಕ್ಕೆ ತಿರುಗಿದಾನ ದೇವರು ದರ್ಶನ ಕೊಟ್ಟಿದ್ದಾನೆ ಕನಕದಾಸರಿಗೆ ಅಂತ. ಖಂಡಿತ ಅದು ನಿರಾಧಾರವಾದದ್ದು. ಅಂಥ ಕಥೆಗಳೆಲ್ಲ ಕಾಲ್ಪನಿಕ ಕಟ್ಟು ಕಥೆಗಳು. ಕಲ್ಲು ಮಣ್ಣಿನ ಮೂರ್ತಿಗಳು ಯಾವತ್ತೂ ತಿರುಗ್ಲಿಕ್ಕೆ ಸಾಧ್ಯ ಇಲ್ಲ. ಪೂಜಾರಿ ತಿರುಗಿಸಿದ್ರೆ ತಿರುಗ್ತಾವ ಪಾಪ, ಅವು ತಗೊಂಡೋಗಿ ಎಲ್ಲಿಟ್ಟರೆ ಅಲ್ಲಿ ಇಡ್ತವೆ ಪಾಪ. ಆ ಉಣ್ಣಕ್ಕೆ ಹಾಕಿದ್ರೆ ನೈವೇದ್ಯ ಅಲ್ಲ, ಕೊನೆಗೂ ದೇವ್ರ ಕಡೆ ಕೈ ಹೊಟ್ಟೆ ಕಡೆಗೆ ಹೋಗಿ ಇದ್ದೇ ಇರುತ್ತೆ. ಸುಮ್ಮನೆ ದೇವ್ರು ತಿನ್ನಲ್ಲ ಅಂತ ಗೊತ್ತಿದ್ದೆ ನೈವೇದ್ಯ ಮಾಡೋದು, ತಿಂತಾರಂತ ಯಾರು ನೈವೇದ್ಯ ಮಾಡ್ತಿರ್ಲಿಲ್ಲ, ಆ ಮಾತು ಬೇರೆ. ಏನಾಯ್ತೀಗ ಅಲ್ಲಿ ಉಡುಪಿ ಟೆಂಪಲ್ ಏನಿದೆಯಾ, ಯಾಕಂದ್ರೆ ಮೂರು ಸಾರಿ ಸಂಶೋಧನೆ ಮಾಡಿದ್ದೀನಿ ನಾನು ಅದನ್ನ. ಸಂಶೋಧನೆ ಮಾಡಿ ಹೊರಗಿಟ್ಟ ಮೇಲೇ ಅದ್ರ ಬಗ್ಗೆ ಮರುಚಿಂತನೆಗಳಾಗಿದೆ. ಇದರಲ್ಲಿ ನೈಂಟಿ ಏಯ್ಟಲ್ಲಿ ನಾನು ಮೂರು ಬಾರಿ ಸಂಶೋಧನೆ ಮಾಡಿದೆ ಒಂದು ವರ್ಷದಲ್ಲಿ. ಅದು ದೇವಸ್ಥಾನ ಕಟ್ಟಿರೋದೇ ಪಶ್ಚಿಮ ದಿಕ್ಕಿಗೆ. ಆ ಶ್ರೀಕೃಷ್ಣ ಮಂದಿರ ಏನಿದೆಯಲ್ಲ ಅಲ್ಲಿ, ಆ ಮಂದಿರ ಅದು ಕಟ್ಟಿರೋದೇ ಪಶ್ಚಿಮಕ್ಕೆ. ಯಾಕಂದ್ರೆ ದ್ವಾರಕ್ಕೆ ಪಶ್ಚಿಮ ಪಶ್ಚಿಮ ದಿಕ್ಕಾಗುತ್ತೆ ಉಡುಪಿಗೆ, ದ್ವಾರಕೆ ಇರೋದು ಪಶ್ಚಿಮ ದಿಕ್ಕಿಗೆ. ಅದು ದೇವಸ್ಥಾನ ಬಾಗಿಲು ಕರೆಕ್ಟ್ ಆಗಿದೆ, ಪಶ್ಚಿಮ ದಿಕ್ಕಿಗೆ ಇದೆ. ಮತ್ತೆ ಕಥೆ ಯಾಕೆ ಕಟ್ಟಿದ್ರೆ ಇದನ್ನ, ದೇವರು ಪಶ್ಚಿಮ ದಿಕ್ಕಿಗೆ ತಿರುಗಿ ದರ್ಶನ ಕೊಟ್ಟ ಅಂತ? ಕನಕದಾಸರು ಒಬ್ಬ ಸಂತ, ಸಾಮಾನ್ಯ ಬರೀ ಭಕ್ತಿಕ ಸಂತ ಅಲ್ಲ, ಪ್ರತಿಭಟನಾ ಮನೋಭಾವ ಇದ್ದಂಥ ಒಂದು ಕ್ರಾಂತಿಕಾರಿ ಸಂತ. ಅವನು ಹೋರಾಟಗಾರ ಇದ್ದ, ಅವನೊಳಗೊಬ್ಬ ಹೋರಾಟಗಾರ ಇದ್ದ. ಹಾಗಾಗಿ ಅವನು ಎಲ್ಲ ಕಡೆ ಕ್ಷೇತ್ರಗಳನ್ನ ದರ್ಶನ ಮಾಡ್ಕೊಂಡು ಹೋಗುವ ಹಾಗೆ ತಿರುಪತಿ ಅಲ್ಲಿಗೂ ಹೋಗ್ತಾನೆ ಉಡುಪಿಗೆ. ಅಲ್ಲಿ ಒಳಗಡೆ ಬಿಡೋದಿಲ್ಲ ಅವರು, ಯಾರು ಪೂಜಾರಿಗಳು ಒಳಗಡೆ ಬಿಡಲ್ಲ. ಎಲ್ಲ ಗುರ್ತಿದೆ. ಅವಾಗ ದೇವಸ್ಥಾನಗಳಿಗೆ ಶೂದ್ರರ ಒಳಗಡೆ ಪ್ರವೇಶ ಇರಲಿಲ್ಲ. ಅದೊಂದೇ ಅಂತಲ್ಲ, ಎಲ್ಲೂ ಇರಲಿಲ್ಲ. ಯಾವ ಬ್ರಾಹ್ಮಣ ದೇವಾಲಯಗಳಲ್ಲೂ ಕೂಡ ಒಳಗಡೆ ಇರಲಿಲ್ಲ. ಆ ಕಾಲದಲ್ಲಿನ ಜಂಗಮರು ಎಲ್ಲೆಲ್ಲಿ ದೇವಸ್ಥಾನಗಳನ್ನು ಆಕ್ರಮಿಸಿಕೊಂಡಿದ್ರೋ ಆ ಅಲ್ಲೂ ಕೂಡ ಈ ಶೂದ್ರರಿಗೆ ಪ್ರವೇಶ ಇತ್ತೇ ಇಲ್ವೇ ಅನ್ನೋದನ್ನ ಅದನ್ನು ಸಂಶೋಧನೆ ಮಾಡಬೇಕು ವಿದ್ವಾಂಸರಾದವರು. ಜಂಗಮರ ದೇವಾಲಯಗಳಲ್ಲೂ ಕೂಡ ಈ ಶೂದ್ರರಿಗೆ ಪ್ರವೇಶ ಇತ್ತೋ ಇಲ್ವೇ ಅನ್ನೋದನ್ನ ಅದು ಸಂಶೋಧನೆಯ ವಿಷಯ. ಅದು ಒಟ್ಟಿಗೆ ಹದಿನೈದನೇ ಶತಮಾನದಲ್ಲಿ ದೇವಾಲಯಗಳಿಗೆ ಶೂದ್ರರ ಪ್ರವೇಶ ಕೊಡಿಸಲಿಕ್ಕೆ ಮೊದಲು ಹೋರಾಟ ಶುರು ಮಾಡಿದವರು ನಿಡುಮಾಮಿಡಿಯವರು ಹದಿನೈದನೇ ಶತಮಾನದಲ್ಲಿ. ಆಮೇಲೆ ಕನಕದಾಸರ ಹೋರಾಟ ಹದಿನಾರನೇ ಶತಮಾನದದ್ದು. ಈ ಕಾರಣಕ್ಕಾಗಿ ಎಂಟು ಜನ ರಾಜರು ಅಂದಿನ ನಿಡುಮಾಮಿಡಿ ಶ್ರೀಗಳನ್ನು ಅರೆಸ್ಟ್ ಮಾಡಿಸ್ತಾರೆ. ವಿಜಯನಗರದ ಅರಸರಿಂದ ಹಿಡಿದು ರಾಮೇಶ್ವರಂ ದೊರೆಗಳವರೆಗೆ ಮೈಸೂರು ಅರಸರು ಕೂಡ ನಿಡುಮಾಮಿಡಿ ಶ್ರೀಗಳನ್ನ ಅರೆಸ್ಟ್ ಮಾಡಿ ಗುರು ಮಠಬಂಧನದಲ್ಲಿ ಇಡ್ತಾರೆ. ಇದೊಂದು ದೊಡ್ಡ ಕಥೆ ಅದು. ಅದು ಒಂದು ನೂರು ವರ್ಷಗಳ ನಂತರ ಕನಕದಾಸರು ಈ ಹೋರಾಟವನ್ನು ಮಾಡಿರೋದು ಇದು ಹದಿನಾರನೇ ಶತಮಾನದಲ್ಲಿ, ಮರಿಬಾರದು ಇದನ್ನ. ಉಡುಪಿಯಲ್ಲಿ ಏನಾಗ್ತದೆ, ಶೂದ್ರರು ಒಳಗಡೆ ಬಿಡ್ತಿರ್ಲಿಲ್ಲ.
ಒಳಗಡೆ ಬಿಟ್ಟರೆ ಅವ್ರ ಮೈಲಿಗೆ ಆಗುತ್ತೆ, ಅಂದರೆ ಅವ್ರ ಜಾತಿ ಕೆಟ್ಟೋಗುತ್ತೆ ಅಥವಾ ಅವರ ಶ್ರೇಷ್ಠತೆಗೆ ಧಕ್ಕೆ ಬರುತ್ತೆ. ಬರದೇ ಇದ್ರೆ ಆದಾಯ ನಿಂತೋಗುತ್ತೆ ಅಲ್ವಾ? ಶೂದ್ರ ಬಂದ್ರೆ ತಾನೇ ಬ್ರಾಹ್ಮಣರ ದೇವಸ್ಥಾನಗಳಿಗೆ ಆದಾಯ ಅಥವಾ ಈ ಜಂಗಮರ ಸ್ಥಾನಗಳಿಗೆ ಆದಾಯ. ಜಂಗಮರು ಒಂದು ಕಾಲದ ಶೂದ್ರರೇ ಅಂದ್ಕೊಳ್ಳಿ, ಮಾಜಿ ಶೂದ್ರರಷ್ಟೇನೆ. ಅಂದ್ರೆ ಏನಾಯ್ತು, ಈಗ ಇವರ ಶ್ರೇಷ್ಠತೆಯೂ ಉಳಿಬೇಕು, ಆದಾಯನೂ ಬರಬೇಕು. ಅದಕ್ಕೆ ಉಪಾಯ ಮಾಡಿದ್ದೇನು ಗೊತ್ತಾ? ಕನಕದಾಸ ಅಲ್ಲಿ ಹೋಗಿ ಪ್ರತಿಭಟನೆ ಮಾಡ್ತಾನೆ. ಆ ಪ್ರತಿಭಟನೆಗೆ ಸ್ಥಳೀಯ ಜನ ಬೆಂಬಲ ಕೊಡ್ತಾರೆ. ಕಾರಣ ಏನು ಅಂದ್ರೆ, ಸ್ಥಳೀಯವಾಗಿ ಆಳ್ತಾ ಇದ್ದಂಥ ಪಾಳೆಗಾರರು ಶೂದ್ರರಾಗಿದ್ರು ಅವತ್ತು. ಇದು ಬಹಳ ಮುಖ್ಯ ಅಲ್ಲಿ ಐತಿಹಾಸಿಕವಾಗಿ. ಕನಕದಾಸರಿಗೆ ಯಾಕೆ ಅಷ್ಟೊಂದು ಬೆಂಬಲ ಸಿಗುತ್ತೆ ಅಂದ್ರೆ, ಕನಕನ ಕಿಂಡಿ ನಿರ್ಮಾಣ ಆಗಿದ್ದು ಸುಮ್ಮನೆ ಅಲ್ಲ ಅದು, ಅದು ಹೋರಾಟದ ಕನಕನ ಹೋರಾಟದ ಸಂಕೇತವಾಗಿ ಕನಕನ ಕಿಂಡಿ ಮಾಡಿದ್ದದು. ಅದು ಅದು ವಾಸ್ತವವಾಗಿ ಅಪಮಾನದ ಸಂಕೇತವಾಗಿತ್ತು, ಶೂದ್ರರ ಅಪಮಾನದ ಸಂಕೇತ ಅದು ಕಿಂಡಿ. ಆ ಸ್ಥಳೀಯ ಪಾಳೆಪಟ್ಟುಗಳು ಅವನಿಗೆ ಸಂಪೂರ್ಣ ಸಹಕಾರ ಕೊಡ್ತಾರೆ. ಯಾರಿಗೆ? ಆ ಕನಕದಾಸರಿಗೆ. ಅವಾಗ ಬಹಳ ದೊಡ್ಡ ಆಂತರಿಕ ಸಂಘರ್ಷ ನಡೆಯುತ್ತೆ, ಬ್ರಾಹ್ಮಣರು ಅಬ್ರಾಹ್ಮಣರ ಜಗಳ ಅಲ್ಲಿ ಶುರುವಾಗ್ತದೆ. ಅವಾಗ ಅನಿವಾರ್ಯವಾಗಿ ಆ ಬಾಗಿಲನ್ನ ಮುಚ್ಚಿ ಕಿಂಡಿ ಇಟ್ಟು ಶೂದ್ರರು ಈ ಕಿಂಡಿಯಲ್ಲಿ ದರ್ಶನ ಮಾಡ್ಕೊಂಡು ಹೋಗ್ರಿ ಅಂತ ಹೇಳಕ್ಕಾಗಿ ಕಿಂಡಿ ಮಾಡಿ ಒಂದು ಕತೆ ಹುಟ್ಟಿಸ್ಬಿಟ್ರು. ಕನಕದಾಸರು ಕೂಡ ನಿನ್ನೆ ಸ್ವಾಮಿ ಇಲ್ಲೇ ದರ್ಶನ ಕೊಟ್ಟಿದ್ದು ಅಂತ ಹೇಳಿ ಅದನ್ನು ಪ್ರಚಾರ ಮಾಡಿ, ಆಮೇಲೆ ಶೂದ್ರರೆಲ್ಲ ಕಿಂಡಿ ಹೊರಗೆ ನೋಡ್ಕೊಂಡು ಹೋಗಂಗ್ ಮಾಡಿ ಬುದ್ಧಿವಂತಿಕೆ ಮಾಡಿ ತಮ್ಮ ಜಾತಿ ಶ್ರೇಷ್ಠತೆ ಉಳಿಸ್ಕೊಂಡ್ರು, ದುಡ್ಡು ಬರೋ ಆದಾಯದನ್ನು ಉಳಿಸ್ಕೊಂಡ್ರು. ಇದು ಬುದ್ಧಿವಂತಿಕೆ. ಹಾಗಾಗಿ ಗಾಂಧೀಜಿ ಯಾವ ಪವಾಡ ಮಾಡಲಿಲ್ಲ, ಆದ್ರೆ ಆತನ ಜೀವನವೇ ಪವಾಡ ಅಲ್ವಾ? ಕನಕದಾಸ ಯಾವ ಪವಾಡ ಮಾಡಿಲ್ಲ, ಆತನ ಜೀವನ ಪವಾಡ. ಅಂಬೇಡ್ಕರ್ ಯಾವ ಪವಾಡ ಮಾಡಲಿಲ್ಲ, ಅವರ ಬದುಕೇ ಪವಾಡ. ಬಸವಣ್ಣ ಯಾವ ಪವಾಡ ಮಾಡಿಲ್ಲ, ಅವರು ಅವ್ರ ಭಕ್ತರು ಹುಟ್ಟಿಸಿರೋದು. ಆಮೇಲೆ ಪವಾಡ ಮಾಡಿದ್ರೆ ದೊಡ್ಡ ಮನುಷ್ಯ ಅಂತ ಜನರ ನಂಬಿಕೆ ಇದೆಯಲ್ಲ, ಅದಕ್ಕಾಗಿ ಇಷ್ಟು ಪವಾಡಗಳು ಮಾಡಿದ್ರಪ್ಪ ಅಂತ ವಚನ ಬರೆಯೋದು, ಕೂತ್ಕೊಂಡು ಬರೆಯೋದು. ಪವಾಡ ಮಾಡಿದ ಮಾತ್ರ ದೊಡ್ಡ ಮನುಷ್ಯ ಆಗಲ್ಲ. ಇನ್ನು ಎಂಥೆಂಥ ಒಂದು ತಿಳ್ಕೊಳ್ಳಿ, ನಂಬಿಕೆಗಳು ಮತ್ತು ಮೂಢನಂಬಿಕೆಗಳು ಇಲ್ಲದೆ ಇರುವ ಯಾವ ಧರ್ಮನೂ ಇಲ್ಲ. ಸಾವಿರಾರು ಮಠಗಳಿದ್ರೂ ಕೂಡ ನಮ್ಮ ಸಮಾಜ ಯಾಕೆ ಜಡವಾಗಿದೆ ಅಂದರೆ ಕರ್ಮಠರಾಗಿದ್ದಾರೆ ಸ್ವಾಮಿಗಳು. ಇದು ಬಹಳ ಮುಖ್ಯ. ಶರಣರ ತತ್ವಗಳನ್ನು ಆಚರಣೆ ಮಾಡ್ಲಿಕ್ಕೆ ಆಗಲ್ಲ. ಶರಣರ ತತ್ವ ಆಚರಣೆ ಮಾಡ್ಬೇಕಾದ್ರೆ ಅವ್ರು ಶರಣರೇ ಆಗಬೇಕಾಗುತ್ತೆ, ಹೆಸರಿನಿಂದ ಅಲ್ಲ, ಆಚರಣೆಯಿಂದ. ಆಚರಣೆಯಲ್ಲಿ ಶರಣತ್ವವನ್ನು ಬರೋದಾದ್ರೆ ಈ ಧರ್ಮ, ಈ ಲಿಂಗಾಯತ ಧರ್ಮ ಜಗತ್ತಲ್ಲೇ ನಂಬರ್ ಒನ್ ಧರ್ಮ ಆಗ್ತಿತ್ತು. ಅದು ಸ್ವಾಮಿಗಳ ಕಡೆ ಆಗಲ್ಲ, ಅದು ಅದು ಸುಳ್ಳದು. ಸ್ವಾಮಿಗಳನ್ನ ಯಾವ್ದಕ್ಕೆ ಬಳಸ್ಕೋಬೇಕೋ ಬಳಸ್ಕೊಳ್ಳಿ. ಸಮಾಜ ಸಂಘಟನೆ ಮಾಡ್ಲಿಕ್ಕೆ ಬಳಸ್ಬೇಕಾ ಬಳಸ್ಕೊಳ್ಳಿ. ಮಠಗಳು ಕಟ್ತೀರಾ ಕಟ್ಕೊಳ್ಳಿ, ಜಾತಿ ಸಂಘಟನೆ ಮಾಡ್ತೀರಾ ಮಾಡ್ಕೊಳ್ಳಿ, ಸಂಪತ್ತು ಮಾಡ್ತೀರಾ ಮಾಡ್ಕೊಳ್ಳಿ, ವೋಟ್ ಬ್ಯಾಂಕ್ ಆಗ್ತೀರಾ ಆಗ್ರಿ, ಸ್ವಾಮಿಗಳಿಂದ ಏನೇನು ಮಾಡ್ಕೋಬೇಕೆಲ್ಲ ಮಾಡ್ಕೊಳ್ಳಿ. ಬಸವಣ್ಣ ಮಾಡ್ಲಿಕ್ಕಾಗಲ್ಲ, ಶರಣರದ್ದು ಮಾಡೋಕ್ಕಾಗಲ್ಲ. ಅದಕ್ಕೆ ಶರಣರೇ ಆಗಬೇಕು, ಶರಣ ಹೋರಾಟನೇ ಬೇರೆ ಆಗಬೇಕು. ಇದು ಮಠಗಳಿಂದ ಆಗಲ್ಲ, ಸತ್ಯವಾಗಲೂ ಆಗಲ್ಲ. ಮಠಗಳ ಬಸವಾದಿ ಶರಣರ ತತ್ವಕ್ಕೆ ಪ್ರಥಮ ವೈರಿಗಳೇ ಮಠಾಧೀಶರು, ತಿಳ್ಕೊಳ್ಳಿ. ಪ್ರಾಮಾಣಿಕವಾಗಿ ಹೇಳ್ತೀನಿ. ಆ ಹಿನ್ನೆಲೆಯಲ್ಲಿ ಬಂದು ನಾನು ಹಾಗಾಗಿ ನೋಡಿ, ಚರ್ಚ್ಗಳ ಹಾಗೆ ಮಠಗಳು ಕೆಲಸ ಮಾಡಕ್ಕೆ ಸಾಧ್ಯ ಇಲ್ಲ, ಮಸೀದಿಗಳ ಹಾಗೆ ಕೆಲಸ ಮಾಡಕ್ಕೆ ಸಾಧ್ಯ ಇಲ್ಲ ಮಠಗಳು. ಹೆಚ್ಚು ಅಂದ್ರೆ ಉಣ್ಣಕ್ಕೆ ಹಾಕ್ಬೋದು, ನೀವು ಎಜುಕೇಶನ್ ಕೊಡ್ಬೋದು, ಪುರಾಣ ಹೇಳ್ಬೋದು, ಪ್ರವಚನ ಹೇಳ್ಬೋದು. ಜಾತಿರಹಿತ ಸಮಾಜವನ್ನು ನೀವು ಕಟ್ಲಿಕ್ಕಾಗಲ್ಲ, ವರ್ಣರಹಿತ ಸಮಾಜವನ್ನು ಕಟ್ಲಿಕ್ಕಾಗಲ್ಲ, ಶೋಷಣೆ ರಹಿತ ಸಮಾಜವನ್ನು ಮಠಾಧೀಶರನ್ನ ಇಟ್ಕೊಂಡು ಕಟ್ಲಿಕ್ಕಾಗಲ್ಲ. ನೀವು ಇನ್ನೊಂದು ಸಾರಿ ನಾನು ಕರೀದೇ ಇದ್ರ ಚಿಂತೆ ಇಲ್ಲ, ಬರೋ ಇಷ್ಟ ನನಗೆ ಖಂಡಿತ ಇಲ್ಲ. ಸತ್ಯವನ್ನ ತಿಳ್ಕೊಳ್ಬೇಕು ಮಠಾಧಿಪತಿ ಜನಗಳು, ಸಮಾಜ ತಿಳ್ಕೊಳ್ಬೇಕು. ನೀವು ವಾಲ್ಮೀಕಿಗಳಿರಲಿ, ಕುರುಬರಿರಲಿ, ಲಿಂಗಾಯತರಿರಲಿ, ಬಣಜಿಗರಿರಲಿ, ಪಂಚಮಶಾಲರಿರಲಿ, ಯಾವ ಬ್ರಾಹ್ಮಣರಿರಲಿ, ಒಕ್ಕಲಿಗರಿರಲಿ, ಯಾವ ಜಾತಿಯವರೇ ಇರಲಿ, ಸಮಾಜ ಬದಲಾವಣೆ ಆಗಬೇಕಾದ್ರೆ ನೀವು ಶರಣರನ್ನ ಸಾಂಸ್ಥೀಕರಣಗೊಳಿಸ್ಕೊಂಡು ಮಾಡಿದ್ರೆ ಸಮಾಜ ಬದಲಾವಣೆ ಆಗಲ್ಲ. ತ್ಯಾಗ ಮಾಡಬೇಕು, ಸಾಂಪ್ರದಾಯಿಕ ಸವಲತ್ತುಗಳನ್ನು ಬಿಟ್ಟುಕೊಡ್ಬೇಕು ಮಠಾಧಿಪತಿಗಳು, ಸಾಮಾನ್ಯರಲ್ಲಿ ಸಾಮಾನ್ಯರಾಗಬೇಕು. ಕ್ರಿಶ್ಚಿಯನ್ ಧರ್ಮ ಬೆಳಿಬೇಕಾದ್ರೆ ಇಂಗ್ಲೆಂಡ್ನಲ್ಲಿ ಹುಟ್ಟಿದವನು ಆಫ್ರಿಕಾ ಖಂಡಕ್ಕೆ ಹೋಗ್ತಾವನು, ಬಂಬೆ ಬೇಸ್ ಮಾಡ್ಕೊಂಡವನು. ಎಲ್ಲೋ ಜರ್ಮನ್ನಲ್ಲಿ ಹುಟ್ಟಿದವರು ಇಂಡಿಯಾಕ್ಕೆ ಬಂದು ಪಾದ್ರಿಗಳು ಸೇವೆ ಮಾಡ್ತಾರೆ, ಮಿಷನರೀಸು ಇಂಡಿಯಾಕ್ಕೆ ಬಂದು ಅವ್ರು ಸೇವೆ ಮಾಡ್ತಾರೆ. ಹತ್ತು ಸಾವಿರ ಕಿಲೋಮೀಟರ್ ನಡ್ಕೊಂಡು ಹೋಗ್ತಾರೆ ಪಾದ್ರಿಗಳು, ನಡ್ಕೊಂಡು ಹೋದ್ರು. ಇಡೀ ಜಗತ್ತಿನ ಕ್ರೈಸ್ತ ಧರ್ಮ ಹೇಗೆ ಹರಡ್ತು? ಮಂತ್ರದಂಡದಿಂದ ಹರಡ್ತಾ? ಏನು ಅವ್ರು ಪ್ರೇಯರ್ ಮಾಡಿದ್ರಿಂದ ಹರಡ್ತಾ? ತ್ಯಾಗದಿಂದ, ಸೇವೆಯಿಂದ ಒಂದು ಧರ್ಮ ಬೆಳೆಯೋದು. ಯಾವ ಧರ್ಮದವರಿಗೆ ಇಲ್ಲಿ ಸೇವೆ ಮಾಡೋದು ಇಷ್ಟೇ, ತ್ಯಾಗ ಮಾಡೋದಿದೆ ಇಲ್ಲಿ. ಆ ಈ ಈ ವೇದಿಕೆ ನಿಜವಾಗಲೂ ಒಂದು ಜಾಗೃತಿಯ ನೈಜ ಒಂದು ಕಾರ್ಯಕ್ರಮವಾಗಿ ಮುಂದೆ ನಮ್ಮ ಆಲೋಚನೆಗಳನ್ನು ಮರು ಚಿಂತಿಸಲಿಕ್ಕೆ, ನಮ್ಮ ಆಂತರಿಕ ಸುಧಾರಣೆಗೂ ನಮ್ಮ ಬಹಿರಂಗದ ಸಮಾಜದ ಸುಧಾರಣೆಗೂ ಒಂದು ಪ್ರೇರಣೆಗಳನ್ನು ನೀಡುವ ವೇದಿಕೆಯಾಗಿ ರೂಪುಗೊಂಡಿದೆ ಅಂತ ಹೇಳಿ ಇದನ್ನು ರೂಪಿಸಿದಂಥ ಪೂಜ್ಯ ಗುರುಗಳು ಸನ್ಮಾನ್ಯ ಸಚಿವರಾದ Satish Jarkiholi ಮತ್ತು ಜಾಗೃತಿ ಕೇಂದ್ರದ ಎಲ್ಲ ಪದಾಧಿಕಾರಿ ಮತ್ತು ಅದಕ್ಕೆ ಬೆಂಬಲವಾಗಿ ನಿಂತಹ ಎಲ್ಲ ಸಮಾನ ಮನಸ್ಕರಿಗೆ ಅಭಿನಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.